ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss Namrata Gowda big ಬಾಸ್ಗೂ ಬರೋಕ್ಕೂ ಮುಂಚೆ ನಾಗಿಣಿ ಅಂತಲೇ ಫೇಮಸ್ ಆಗಿದ್ದಂತಹ ನಮ್ರತಾ ಗೌಡ ಅವರು ಬಿಗ್ ಬಾಸ್ಗೆ ಬಂದ ನಂತರ ನಮ್ರತಾ ಗೌಡ ಅಂತಲೇ ಫೇಮಸ್ ಆಗ್ತಾರೆ. ಅವರ ಒಂದು ಹೆಸರಿನಿಂದಲೇ ನೇಮ್ ಫೇಮನ್ನು ಗಿಟ್ಟಿಸ್ಕೊಳ್ತಾರೆ. ಆ್ಯಂಡ್ ಇವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಆ್ಯಟಿಟ್ಯೂಡ್ ಆಗಿರ್ಬೋದು, ಸ್ಟೈಲ್ ಆಗಿರ್ಬೋದು, ಅಥವಾ ಇವ್ರು ಮೇಕಪ್ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಎಲ್ಲವೂ ಸಹ ಜನಗಳಿಗೆ ತುಂಬಾ ಇಷ್ಟ. ಸೊ ಈ ಒಂದು ಕಾರಣಕ್ಕೆ ಇವರ ಯೂಟ್ಯೂಬ್ ಚಾನಲಲ್ಲೂ ಸಹ ಇವ್ರಿಗೆ ಸಾಕಷ್ಟು ಫಾಲೋವರ್ಸ್ ಈಗಾಗಲೇ ಇದ್ದಾರೆ. ನಾವು ಇವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡಿರುವ ಹಾಗೆ ಅಥವಾ ಇವರ ಯೂಟ್ಯೂಬ್ ಚಾನಲಲ್ಲಿ ಇವರು ನಡ್ಕೊಳ್ಳುವಂತಹ ರೀತಿನ ನೋಡಿ ಅನಲೈಸ್ ಮಾಡಿರುವ ಪ್ರಕಾರ ಇವರು ತುಂಬ ಬೋಲ್ಡ್ ಹುಡುಗಿ, ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ, ಏನು ಸಾಧಿಸಬೇಕು ಅಂದ್ಕೊತೀನೋ ಅದನ್ನು ಸಾಧಿಸೇ ಸಾಧಿಸ್ತಾರೆ ಅನ್ನುವಂತಹ ತುಂಬ ಧೈರ್ಯ ಇರುವಂತಹ ಹುಡುಗಿ ಅಂತ ಅಂದ್ಕೊತೀವಿ. ಬಟ್ ನಮ್ರತಾ ಅವರು ತಮ್ಮ ಜೀವನದಲ್ಲಿ ಆದಂತಹ ಒಂದು ಕಹಿ ಘಟನೆಯಿಂದ ನಮ್ರತಾ ಅವ್ರಿಗೆ ಮದುವೆ ಆಗಲಿಕ್ಕೆ ಭಯ ಅಂತೆ. ಸೊ ಅಂತಹ ಕಹಿ ಘಟನೆ ನಮ್ರತಾ ಅವರ ಲೈಫಲ್ಲಿ ಏನು ನಡೀತು ಆ್ಯಂಡ್ ನಮ್ರತಾ ಅವರು ಏನಕ್ಕೆ ಈ ರೀತಿಯಾದಂತಹ ಡಿಸಿಷನ್ನ ತೊಗೊಂಡ್ರು, ಮದುವೆ ಆಗದೇ ಉಳಿಬೇಕು ಅನ್ನುವ ಡಿಸಿಷನ್ನ ಏನಕ್ಕೆ ತೊಗೊಂಡ್ರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಸ್ನೇಹಿತರೆ, ನಮ್ರತಾ ಅವ್ರಿಗೆ ಈ ಆ್ಯಕ್ಟಿಂಗ್ ಫೀಲ್ಡ್ ಅನ್ನೋದೇನು ಹೊಸದಲ್ಲ. ಲೈಕ್ ಅವರು ಚಿಕ್ಕ ವಯಸ್ಸಿಂದನೇ ಬಾಲ್ಯ ನಟಿಯಾಗಿ ಬೆಳೆದಿರೋದ್ರಿಂದ ಸೊ ಅವ್ರಿಗೆ ಈ ಒಂದು ಆ್ಯಕ್ಟಿಂಗ್ ಫೀಲ್ಡ್ ಅನ್ನೋದೇನು ಹೊಸದಲ್ಲ. ಈ ಆ್ಯಕ್ಟಿಂಗ್ ಫೀಲ್ಡ್ ಹೇಗಿರುತ್ತೆ, ಇಲ್ಲಿ ಏನೇನೆಲ್ಲ ನಡೆಯುತ್ತೆ ಅನ್ನೋದು ನಮ್ರತಾ ಗೌಡ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಂಡ್ ಇವರು ಮಾಡಿದಂತಹ ಪುಟ್ಗೋರಿ ಮದುವೆ ಸೀರಿಯಲ್ ಆಗಿರ್ಬೋದು ಅಥವಾ ನಾಗಿಣಿ ಸೀರಿಯಲ್ ಆಗಿರ್ಬೋದು, ತುಂಬಾ ನೇಮನ್ನು ತಂದುಕೊಟ್ಟಂತಹ ಸೀರಿಯಲ್ಸ್ಗಳು ಇವೆರಡು ನಮ್ರತಾ ಗೌಡ ಅವ್ರಿಗೆ. ಈ ಸೀರಿಯಲ್ಗಳಾದ ನಂತರ ಇವರು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಿಗ್ ಬಾಸ್ ಮನೆಗೆ ಬಂದ ಮೇಲೂ ಸಹ ಇವರ ಫ್ಯಾನ್ ಬೇಸ್ ತುಂಬಾ ಜಾಸ್ತಿ ಆಗುತ್ತೆ. ಇವರ ಒಂದು ಸ್ಟೈಲ್ಗೆ, ಇವರ ಒಂದು ಆ್ಯಟಿಟ್ಯೂಡ್ಗೆ, ಇವರ ಒಂದು ಬೋಲ್ಡ್ನೆಸ್ಗೆ ತುಂಬ ಜನ ಫ್ಯಾನ್ಸ್ ಆಗ್ತಾರೆ ಇವ್ರಿಗೆ. ಆ್ಯಂಡ್ ಬಿಗ್ ಬಾಸ್ ಮುಗಿದ ನಂತರವೂ ಇವ್ರನ್ನ ಫಾಲೋ ಮಾಡ್ತಿರೋರು ತುಂಬ ಜನನೇ ಇದ್ದಾರೆ. ಲೈಕ್ ಇವರು ಮುಂದೆ ಯಾವ ಪ್ರಾಜೆಕ್ಟ್ ಮಾಡ್ತಾರೆ, ಸೀರಿಯಲ್ಸ್ಗಳಲ್ಲಿ ಆ್ಯಕ್ಟ್ ಮಾಡ್ತಾರಾ, ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾರಾ ಅಥವಾ ಮದುವೆ ಆಗ್ತಾರಾ ಅನ್ನುವಂತಹ ಪ್ರಶ್ನೆಗಳು ಸಾಕಷ್ಟು ಜನಕ್ಕೆ ಕಾಡ್ತಿದೆ. ಸೊ ಈ ಎಲ್ಲ ಕುತೂಹಲಗಳಿಗೆ ನಮ್ರತಾ ಅವರು ಒಂದು ಇಂಟರ್ವ್ಯೂನಲ್ಲಿ ಒಂದು ಬ್ರೇಕನ್ನು ಹಾಕಿದ್ದಾರೆ. ಅವರು ಸೀರಿಯಲ್ಸ್ಗಳು ಯಾಕೆ ಮಾಡ್ತಿಲ್ಲ ಅಥವಾ ಸಿನಿಮಾಗಳಲ್ಲಿ ಏನಕ್ಕೆ ಮಾಡ್ತಿಲ್ಲ ಅಥವಾ ಮದುವೆನೂ ಆಗ್ತಿಲ್ಲ ಏನಕ್ಕೆ ಅಂತ ನಮ್ರತಾ ಗೌಡ ಅವರು ಎಲ್ಲ ಪ್ರಶ್ನೆಗಳಿಗೂ ಬಹಳ ಮುಕ್ತವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇಂಟರ್ವ್ಯೂನಲ್ಲಿ ಮೊದಲಿಗೆ ಕೇಳುವಂತಹ ಕ್ವಶನ್ ಬಂದ್ಬಿಟ್ಟು ನಿಮಗೆ ಸಿಬ್ಲಿಂಗ್ಸ್ ಯಾರೂ ಇಲ್ವಾ ಅಂತ ಕೇಳ್ತಾರೆ. ಆಗ ನಮ್ರತಾ ಅವ್ರು ಹೇಳ್ತಾರೆ, ಚಿಕ್ಕ ವಯಸ್ಸಲ್ಲೇ ನಮ್ಮ ಅಪ್ಪ ಅಮ್ಮನಿಗೆ ವಾರ್ನ್ ಮಾಡಿದ್ದೆ ನಾನು, ಲೈಕ್ ಇನ್ನೊಬ್ಬರನ್ನ ಯಾರನ್ನಾರು ಕರ್ಕೊಂಡು ಬಂದಿದ್ದೀರಾ ಅಂದರೆ ಸರಿ ಇರಲ್ಲ ಅಂತ ಮೊದಲೇ ವಾರ್ನ್ ಮಾಡಿದ್ದೆ. ಆ್ಯಂಡ್ ಅಪ್ಪ ಅಮ್ಮಗೂ ಇನ್ನೊಬ್ಬರು ಬೇಕು ಅಂತ ಅನಿಸಿರಲಿಲ್ಲ. ಸೊ ಅದಕ್ಕೆ ಅವರು ಕೂಡ ನೆಕ್ಸ್ಟ್ ಇನ್ನೊಂದು ಪಾಪುಗೆ ಟ್ರೈ ಮಾಡಲಿಲ್ಲ. ಆ್ಯಂಡ್ ನಂಗೆ ಇವಾಗ ಅನಿಸುತ್ತೆ ಯಾರಾದರೂ ಒಬ್ರು ಇರಬೇಕಾಗಿತ್ತು ಅಂತ ಇವಾಗ ನಿಜವಾಗ್ಲೂ ತುಂಬ ಸತಿ ಅನಿಸುತ್ತೆ ಅಂತ ನಮ್ರತಾ ಅವರು ಹೇಳಿದ್ದಾರೆ.
ಆ್ಯಂಡ್ ನೆಕ್ಸ್ಟು ಅವರು ಅವರ ಫ್ಯಾಮಿಲಿ ಬಗ್ಗೆ ಹೇಳ್ತಾರೆ. ಆ್ಯಂಡ್ ಇದೇ ಇಂಟರ್ವ್ಯೂನಲ್ಲ, ಅವರ ಫ್ಯಾಮಿಲಿ ಬಗ್ಗೆ ಅವರು ಈಗಾಗಲೇ ತುಂಬ ಸತಿ ಹೇಳ್ಕೊಂಡಿದ್ದಾರೆ. ಲೈಕ್ ಹೆಣ್ಣು ಮಗು ಅನ್ನೋ ಕಾರಣಕ್ಕಾಗಿ ಇವ್ರನ್ನ ದುರಾದೃಷ್ಟವಂತೆ ಅಂತ ಹೇಗೆ ಟ್ರೀಟ್ ಮಾಡಿದರು, ಲೈಕ್ ಇವರು ಹುಟ್ಟಿದಾಗ ಅವರ ಅಪ್ಪಂಗೆ ಏನೋ ಸ್ವಲ್ಪ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಇವಳ ಒಂದು ದುರಾದೃಷ್ಟದಿಂದನೇ ಅವರ ತಂದೆಗೆ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಹೇಗೆಲ್ಲ ಹೀಯಾಳಿಸ್ತಿದ್ರು ಅನ್ನೋದನ್ನು ಇವರು ಹೇಳಿದ್ದಾರೆ. ಸೊ ಚಿಕ್ಕ ವಯಸ್ಸಿಂದನೂ ಈ ರೀತಿಯಾದಂತಹ ಮಾತುಗಳನ್ನ ಕೇಳಿ ಕೇಳಿ ಆ ಒಂದು ಸ್ಟ್ರಾಂಗ್ನೆಸ್ ನನಗೆ ಮುಂಚೆಯಿಂದನೂ ಬಂದ್ಬಿಟ್ಟಿದೆ. ಆ್ಯಂಡ್ ಚಿಕ್ಕವಳಿರ್ಬೇಕಾದ್ರೇ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಅಮ್ಮನ ವೇಲ್ ತೊಗೊಂಡು ಸೀರೆ ಉಟ್ಕೊಳ್ಳೋದು, ಸೊ ಆವಾಗಲೇ ಅದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇತ್ತು. ಆವಾಗಲೇ ಡಿಸೈಡ್ ಮಾಡಿದೆ ನಾನು ಆ್ಯಕ್ಟರ್ ಆಗಬೇಕು, ಇಲ್ಲಾಂದರೆ ಮಾಡೆಲ್ ಆಗಬೇಕು ಅಂತ ಹೇಳಿ. ಸೊ ಅದನ್ನೇ ಈಗಲೂ ಸಹ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಮ್ರತಾ ಗೌಡ ಅವರು ಹೇಳಿದ್ದಾರೆ. ಆ್ಯಂಡ್ ಅವರ ಮದುವೆ ವಿಚಾರದ ಬಗ್ಗೆ ಅಂತೂ ಅವ್ರು ಎಲ್ಲಿಯೂ ಸಹ ಮಾತನಾಡಿರಲಿಲ್ಲ. ಇದೇ ಮೊದಲ ಬಾರಿಗೆ ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಆದ ಕಹಿ ಘಟನೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ನಮ್ರತಾ ಗೌಡ ಅವ್ರಿಗೆ ಇದ್ದಂತಹ ಬಾಯ್ ಫ್ರೆಂಡ್ ಬಗ್ಗೆ ಆಗಿರ್ಬೋದು, ಅಥವಾ ಅವರು ಎಲ್ಲಿನವರು, ಯಾರು, ಯಾರ ಕಡೆಯವರು, ಯಾವುದ್ರ ಬಗ್ಗೆನೂ ಸಹ ನಮ್ರತಾ ಅವರು ಎಲ್ಲಿಯೂ ಸಹ ಮಾತಾಡ್ತಿರ್ಲಿಲ್ಲ. ಬಟ್ ಇಷ್ಟು ವರ್ಷಗಳ ನಂತರ ನಮ್ರತಾ ಅವರು ತಮ್ಮ ಲವ್ ಲೈಫ್ ಬಗ್ಗೆ ಹೇಳಿದ್ದಾರೆ. ಆ್ಯಂಡ್ ಅವರ ಲವ್ ಲೈಫಲ್ಲಿ ಆದಂತಹ ಕಹಿ ಘಟನೆ ಬಗ್ಗೆ ಹಂಚ್ಕೊಂಡಿದ್ದಾರೆ. ಆ್ಯಂಡ್ ಅವರ ಬ್ರೇಕಪ್ ಏನಕ್ಕಾಯಿತು ಅನ್ನೋದನ್ನು ಸಹ ಹೇಳ್ಕೊಂಡಿದ್ದಾರೆ. ನಮ್ರತಾ ಗೌಡ ಅವರು ಹೇಳಿರುವ ಪ್ರಕಾರ ಇವ್ರಿಗೆ ಪಿ ಯು ಸಿನಲ್ಲೇ ಒಂದು ಹುಡುಗನ ಮೇಲೆ ಲವ್ ಆಗಿತ್ತಂತೆ. ಎರಡು ಮೂರು ತಿಂಗಳುಗಳ ಕಾಲ ಒಂದು ಹುಡುಗ ನಮ್ರತಾ ಅವರ ಹಿಂದೆ ಬಿದ್ದು ನಮ್ರತಾ ಗೌಡ ಅವರೇ ಲವ್ ಮಾಡೋ ರೀತಿ ಮಾಡಿದ್ನಂತೆ. ಮೊದಲು ಮೊದಲಿಗೆ ನಮ್ರತಾ ಗೌಡ ಅವ್ರಿಗೂ ಆ ಹುಡುಗನ ಕಂಡ್ರೆ ಆಗ್ತಿರ್ಲಿಲ್ಲ, ತುಂಬ ಹೇಟೆಸ್ಟ್ ಫೀಲಿಂಗ್ ಬರ್ತಿತ್ತಂತೆ, ಏನಕ್ಕೆ ಹಿಂಗೆ ಆಡ್ತಾನೆ, ಏನಕ್ಕೆ ಹಿಂಗೆ ಮಾಡ್ತಿದ್ದಾನೆ ಅಂತ ಹೇಳಿ. ಬಟ್ ಒಂದು ಎರಡು ಮೂರು ತಿಂಗಳಾದಮೇಲೆ ಇವ್ರಿಗೂ ಫೀಲಿಂಗ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವರು ಕೂಡ ಆ ಹುಡುಗನ ಪ್ರಪೋಸಲ್ನ ಒಪ್ಕೊಂಡು ಲವಲ್ಲಿ ಬಿದ್ದಿದ್ದಾರೆ. ನಂತರ ಪಿ ಯು ಸಿ ಮುಗ್ದಿದ್ದಾದಮೇಲೆ ಇವರು ಡಿಗ್ರಿಗೆ ಬಂದಾಗ ಇವ್ರಿಗೆ ಆಫರ್ಸ್ಗಳು ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಸೀರಿಯಲ್ಗಳಲ್ಲೆಲ್ಲ. ಸೊ ಇವರು ಶೂಟಿಂಗಲ್ಲಿ ಬ್ಯುಸಿ ಇದ್ದಂಥ ಕಾರಣ ಆ ಹುಡುಗನಿಗೆ ಟೈಮ್ ಕೊಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವಂತೆ. ಸೊ ಟೈಮ್ ಕೊಟ್ಟಾಗಲೆಲ್ಲನೂ ಆ ಹುಡುಗನ ಜೊತೆ ಬರೀ ಕಿರಿಕು ಕಿರಿಕು ಕಿರಿಕು, ಜಗಳ ಆಡೋದು, ನೀನು ನಂಗೆ ಟೈಮ್ ಕೊಡ್ತಿಲ್ಲ ಟೈಮ್ ಕೊಡ್ತಿಲ್ಲ ಅಂತ ಹೇಳಿ ಜಗಳ ಆಡೋದು. ಸೊ ಇದೇ ರೀತಿ ಒಂದು ಎರಡು ವರ್ಷ ಕಳೆದಿದೆ. ಎರಡು ವರ್ಷವೂ ಕೂಡ ನಮ್ರತಾ ಅವರು ಈ ಒಂದು ಹಿಂಸೆನ ತಡ್ಕೊಂಡಿದ್ದಾರೆ, ಅವ್ನು ಮಾಡುವಂತಹ ಕಿರಿಕಿರಿನ ತಡ್ಕೊಂಡಿದ್ದಾರೆ. ಅದಾದ ನಂತರ ಇವರು ಅವರ ರಿಲೇಷನ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಆ ಕಡೆಯಿಂದ ಯಾವುದೇ ರೀತಿಯಾದಂಥ ಎಫರ್ಟ್ಸ್ ಇರಲಿಲ್ಲ. ಲೈಕ್ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂತ ಹೇಳಿ ಯಾವಾಗ ಆ ಹುಡುಗ ಎಫರ್ಟ್ಸ್ ಹಾಕ್ಲಿಲ್ವೋ, ಸೊ ಆ ಒಂದು ಟೈಮಲ್ಲಿ ನಮ್ರತಾ ಗೌಡ ಅವರು ಬ್ರೇಕಪ್ ಅಂತ ಹೇಳಿ ಆ ಒಂದು ರಿಲೇಷನ್ಶಿಪ್ಪಿಂದ ಹೊರಗಡೆ ಬಂದಿದ್ದಾರೆ. ಆ್ಯಂಡ್ ಅದು ಫಸ್ಟ್ ಲವ್ ಆದಂಥ ಕಾರಣ ನಮ್ರತಾ ಗೌಡ ಅವರು ಡಿಪ್ರೆಷನ್ಗೂ ಸಹ ಹೋಗಿದ್ರಂತೆ. ಲೈಕ್ ಒಂದು ವರ್ಷ ಅವ್ರು ಯಾವುದೇ ಪ್ರಾಜೆಕ್ಟ್ಸ್ಗೂ ಹೋಗ್ದಿರಾ ಡಿಪ್ರೆಷನ್ನಲ್ಲೂ ಸಹ ಇದ್ದು ನಂತರ ಅದನ್ನೆಲ್ಲ ಓವರ್ಕಮ್ ಮಾಡಿ ತುಂಬ ಬೋಲ್ಡಾಗಿ ತುಂಬ ಸ್ಟ್ರಾಂಗಾಗಿ ಆ ಒಂದು ವ್ಯಕ್ತಿಯಿಂದನೇ ನಾನಿವತ್ತು ಇಷ್ಟು ಸ್ಟ್ರಾಂಗ್ ಆಗಲಿಕ್ಕೆ ಕಾರಣ ಅಂತ ಸಹ ನಮ್ರತಾ ಗೌಡ ಅವರು ಹೇಳಿದ್ದಾರೆ.
ಆ್ಯಂಡ್ ಅವರ ಲೈಫಲ್ಲಿ ಇಷ್ಟೆಲ್ಲ ಆಗಿದ್ರೂ, ಅಷ್ಟೆಲ್ಲ ಆ ವ್ಯಕ್ತಿ ಕಾಟ ಕೊಟ್ಟಿದ್ರು, ಆ ವ್ಯಕ್ತಿ ಈಗ ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಯಾವ ಮಾಹಿತಿನೂ ನಮ್ರತಾ ಅವ್ರಿಗೆ ಗೊತ್ತಿಲ್ಲ. ಬ್ರೇಕಪ್ ಆದ ನಂತರ ಒಂದಷ್ಟು ದಿವಸ ಆ ಹುಡುಗನ ನೆನಪಲ್ಲಿ ನಮ್ರತಾ ಅವರು ಕೊರಗಿದ್ದುಂಟು. ಬಟ್ ಅದನ್ನು ಬಿಟ್ಟರೆ, ಅದನ್ನೆಲ್ಲ ಓವರ್ಕಮ್ ಮಾಡಿದ ನಂತರ ನಮ್ರತಾ ಗೌಡ ಅವರು ಆ ಹುಡುಗನ ಬಗ್ಗೆ ಯಾವತ್ತೂ ಸಹ ಯೋಚನೆ ಮಾಡಿಲ್ವಂತೆ. ಸೊ ಈ ಒಂದು ಕಾರಣಕ್ಕೆ ನಮ್ರತಾ ಗೌಡ ಅವ್ರಿಗೆ ಈಗಲೂ ಸಹ ಮದುವೆ ಆಗಲಿಕ್ಕೆ ಭಯ ಅಂತೆ. ಮದುವೆ ಆದಮೇಲೂ ಸಹ ಇದೇ ರೀತಿ ಹುಡುಗ ನನಗೆ ಸಿಕ್ಬಿಟ್ರೆ, ನಾನಿರೋದು ಆ್ಯಕ್ಟಿಂಗ್ ಫೀಲ್ಡಲ್ಲಿ, ಆ ಒಂದು ಆ್ಯಕ್ಟಿಂಗ್ ಫೀಲ್ಡನ್ನು ಬಿಟ್ಟರೆ ನಂಗೆ ಬೇರೆ ಏನೂ ಗೊತ್ತಿಲ್ಲ. ಸೊ ಈ ಒಂದು ಫೀಲ್ಡನ್ನ ಬಿಟ್ಬಿಡು ಅಂತ ಹೇಳೋದಾಗಲಿ, ಅಥವಾ ನೀನು ಆ ಫೀಲ್ಡ್ಗೆ ಹೋಗಿ ನನಗೆ ಟೈಮ್ ಕೊಡ್ದಿಲ್ಲ ಅಂತ ಹೇಳಿ ಮತ್ತೆ ಕಿರಿಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಈ ಒಂದು ಕಾರಣಕ್ಕೆ ನಾನು ಇಲ್ಲಿವರೆಗೂ ಸಹ ಮದುವೆ ಆಗ್ದಿರನೇ ಉಳ್ಕೊಂಡಿದ್ದೀನಿ. ಮುಂದೆ ಯಾವುದಾದ್ರೂ ಹುಡುಗ ಬಂದು ನನ್ನ ಒಂದು ಕೆರಿಯರ್ಗೆ ಹೆಲ್ಪ್ ಆಗೋ ರೀತಿ ಇದ್ದು, ನನ್ನ ಒಂದು ಕೆರಿಯರ್ನ ಅರ್ಥ ಮಾಡಿಕೊಂಡು, ನನ್ನ ಒಂದು ಚಾಯ್ಸ್ಗೆಲ್ಲ ಯಾವುದಕ್ಕೂ ಅಡ್ಡಿ ಬರದೆ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ನಿನ್ನಿಷ್ಟನೇ ನನ್ನಿಷ್ಟ ಅನ್ನೋ ರೀತಿ ಬದುಕೋ ಥರ ಹುಡುಗ ನನಗೆ ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ಮದುವೆ ಆಗ್ತೀನಿ ಅಂತ ನಮ್ರತಾ ಗೌಡ ಅವರು ತಿಳಿಸಿದ್ದಾರೆ. ಆ್ಯಂಡ್ ನಮ್ರತಾ ಗೌಡ ಅವರು ಇನ್ನೊಂದು ಮಾತನ್ನು ಸಹ ಹೇಳ್ತಾರೆ, ಲೈಕ್ ಮೆಚ್ಯೂರಿಟಿ ಇಲ್ದಾಗ ತಗೊಂಡಂತಹ ಡಿಸಿಷನ್ಸ್ ಅದು. ಆ್ಯಂಡ್ ಆ ಒಂದು ಡಿಸಿಷನಿಂದ ನಾನು ತುಂಬಾ ಪಶ್ಚಾತ್ತಾಪ ಪಟ್ಟಿದ್ದೀನಿ ಅಂತ ಸಹ ನಮ್ರತಾ ಗೌಡ ಅವರು ಹೇಳಿದ್ದಾರೆ. ಆ್ಯಂಡ್ ನಮ್ರತಾ ಅವರು ಹೇಳ್ತಿರೋದನ್ನ ಕೇಳಿದ್ರೆ ನಂಗೆ ಅನಿಸ್ತಿರೋದು ಒಂದೇ, ಲೈಕ್ ಲೈಫಲ್ಲಿ ಏನಾದರೂ ಈ ರೀತಿ ಕೆಟ್ಟದ್ದಾದ್ರೇ ನಾವು ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ, ನಾವು ಬುದ್ಧಿ ಕಲಿಯೋದಕ್ಕೆ ಸಾಧ್ಯ. ಏನೂ ಆಗದಿರೋ ಲೈಫ್ ಸ್ಮೂತಾಗಿ ನಡ್ಕೊಂಡು ಹೋಗ್ತಿದ್ರೆ ನಾವು ಸ್ಟ್ರಾಂಗ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಒಂದು ಕಹಿ ಘಟನೆಯಿಂದನೇ ನಮ್ರತಾ ಅವರು ಇಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅನಿಸುತ್ತೆ. ಅವರ ಒಂದು ಕೆರಿಯರ್ನ ತುಂಬ ಒಳ್ಳೆ ರೀತಿಯಲ್ಲಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಯಾರೋ ಒಬ್ಬರ ಸಹಾಯ ಇಲ್ಲದೆ ಅವರು ಅವರ ಸ್ವಂತ ಮನೆಯನ್ನು ತೊಗೊಂಡಿದ್ದಾರೆ. ಲೈಕ್ ಅವರ ಅಪ್ಪ ಅಮ್ಮನ ಜೊತೆಯಲ್ಲೇ ಇಟ್ಕೊಂಡಿದ್ದಾರೆ. ಫ್ಯಾಮಿಲಿಗೆ ತುಂಬ ವ್ಯಾಲ್ಯೂ ಕೊಡ್ತಾರೆ ಅಂತ ಅನಿಸುತ್ತೆ. ನಾವು ಬಿಗ್ ಬಾಸಲ್ಲಿ ಇರಬೇಕಾದ್ರೇ ನೋಡಿದ್ವಿ, ಅವರು ಅವರ ಫ್ಯಾಮಿಲಿ ಬಗ್ಗೆ ಹೇಳಬೇಕಾದಾಗೆಲ್ಲ ಅವರು ಅವರ ಫ್ಯಾಮಿಲಿಗೆ ಎಷ್ಟು ವ್ಯಾಲ್ಯೂಸ್ ಕೊಡ್ತಾರೆ ಅನ್ನೋದು ನಮ್ಗೆ ಆವಾಗಲೇ ಗೊತ್ತಾಗಿತ್ತು. ಸೊ ಆದಷ್ಟು ಬೇಗ ನಮ್ರತಾ ಗೌಡ ಅವ್ರಿಗೆ ಒಬ್ಬ ಒಳ್ಳೆ ಹುಡುಗ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.